ಹಾಯ್ ನವಿಲೆ.
ಬಾ ನಮ್ಮನೆಗೆ.
ಇದ್ರು. ನಮ್ಮನೆಗೂ ಕೂಡ ಇವತ್ತು ಹೋಗಿದ್ರು. ಆದ್ರೆ ನಾನೇ ಈ ಪಕ್ಕ ನಿಂತಿರೋದು ಅನಿರುದ್ಧ್, ನನ್ನ ಅಕ್ಕನ್ ಮಗ. ಎಮ್ಮೆಗೆ ಹಾಳಿ ಏನೋ ಹಾಕೋದಕ್ ಹೋಗಿದ್ದಾಳೆ ತಿನ್ನೋದಕ್ಕೆ, ಹೊರಗಡೆ ಹೋಗಿದ್ರು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ ಮಧ್ಯಾಹ್ನ ಸುಮಾರು 3:45. ನಾವು ಅಮ್ಮ ಮನೆ ಕಡೆ ಹೊರಟಿದೀವಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗ್ಲೇ ನಿಮ್ಗೆ ಗೊತ್ತಾಗತ್ತೆ. ಇವತ್ತು ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ. ಸ್ವಲ್ಪ ಅರ್ಜೆಂಟ್ ಇದೀವಿ ಬೇರೆ. ಮಧ್ಯಾಹ್ನ ನಾನೊಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಏನು ಕೂಡ ವಿಡಿಯೋ ಮಾಡಿಲ್ಲ. ನಾನು ಎಲ್ಲಾದ್ರೂ ಹೋದಾಗ ಅಂದ್ರೆ ಬಹಳಷ್ಟು ಜನ ಪ್ರೈವೇಸಿ ಬಯಸ್ತಾರೆ. ಅವರ ಪ್ರೈವೇಸಿಗೆ ಧಕ್ಕೆ ತರುವಂತಹ ಕೆಲಸ ನಾನು ಯಾವತ್ತೂ ಕೂಡ ಮಾಡಬಾರ್ದು ಅನ್ನೋದು ನನ್ನ ತಲೆನಲ್ಲಿ ಇರತ್ತೆ. ಹಾಗಾಗಿ ನಾನು ಎಷ್ಟೊಂದು ಕಡೆ ಹೋದಾಗ ವಿಡಿಯೋಸ್ ಅನ್ನೇ ಮಾಡೋದಿಲ್ಲ. ಅದ್ರಲ್ಲೂ ನಮ್ ಕಡೆ ಅಂತೂನು ವಿಡಿಯೋ ಮಾಡೋದೇ ಇಲ್ಲ ನಾನು. ನನ್ನ ಹಸ್ಬೆಂಡ್ ಮನೆ ಕಡೆ ಅಕ್ಕಪಕ್ಕ ಎಲ್ಲಾನು. ಅಮ್ಮ ಮನೆಗೆ ಹೊರಟಿದ್ ರೀಸನ್ ಏನ ಅಂತ ಹೋಗ್ಬಿಟ್ಟು ಹೇಳ್ತೀನಿ ಆಯ್ತಾ, ಅಮ್ಮನ ಮನೆಗೆ. ಹಾಗೆ ಕಾಸರಗೋಡ್ ಹತ್ರ ನಾವು ಗಾಡಿಗೆ ಪೆಟ್ರೋಲ್ ಕೂಡ ಹಾಕ್ಸ್ಕೊಂಡ್ವಿ. ಬೇಕರಿನಲ್ಲಿ ಸ್ವಲ್ಪ ಸ್ನಾಕ್ಸ್ ಎಲ್ಲ ತಗೊಂಡು ಹೊರಟಿದ್ದಾಯ್ತು. ಇವಾಗ ನಾವು ಇಡಗುಂಜಿ ಸಮೀಪ ಇದ್ವಿ. ಇದ್ ಬಂದು ಅಮ್ಮ ಮನೆ ರೂಟೇನೆ. ಇಲ್ಲಿ ಅನು ಕೂಡ ಕುತ್ಕೊಂಡಿದ್ಲು. ನಾವು ಟೂ ವೀಲರ್ ಅಲ್ಲಿ ಬಂದಿರೋದ್ರಿಂದ ಕರ್ಕೊಂಡ್ ಹೋಗೋದಕ್ಕಾಗ್ಲಿಲ್ಲ. ಹಾಗೆ ಅವಳ ಗೆಳತಿ ಕೂಡ ಇದ್ಲು. ಅಲ್ಲಿ ಗಾಡಿನ ನಿಲ್ಸ್ಕೊಂಡು ಮಾತಾಡ್ಕೊಂಡು ಅಲ್ಲಿಂದ ಸೀದಾ ಹೋದ್ವಿ ಮುಂದಕ್ಕೆ. ಯಾರಿಗಾದ್ರೂ ಒಬ್ರಿಗ್ ಕರ್ಕೊಂಡ್ ಹೋಗ್ಬೋದಿತ್ತು, ಅಂದ್ರೆ ಅವ್ರಿಬ್ರು ಇದ್ರಲ್ವಾ, ಬಸ್ಸಿಗ್ ಬರ್ಲಿ ನಿಧಾನಕ್ಕೆ ಅಂತ. ಇಲ್ಲ ಅಂತಂದ್ರೆ ಅವ್ರ ಡ್ಯಾಡಿ ಕರಿಯೋದಕ್ ಬರ್ತಾರಂತೆ ಹೇಳ್ತಾ ಇದ್ಲು ಅನು, ನನ್ ಪಪ್ಪ ಬರ್ತಾರೆ ಅಂತ. ಹಾಗಾಗಿ ನಾವು ಹೊರಟ್ವಿ ಅಲ್ಲಿಂದ. ಬಹಳಷ್ಟು ಜನ ಅಮ್ಮನ್ ಮನೆಯ ವ್ಲಾಗ್ಸ್ ಅನ್ನ ಇಷ್ಟ ಪಡ್ತೀರಿ. ಇವತ್ತು ದಿಢೀರ್ ಅಂತ ಹೊರಟಿರುವಂತದ್ದು ಯಾಕೆ ಅಂತ ನೀವು ಕೇಳೋದಾದ್ರೆ, ನಾನು ಒಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡೋದಕ್ ಕೊಟ್ಟಿದ್ದೆ ಅದ್ಕೆ ಹತ್ರ. ಅದ್ಕೆ ಬಂದು ನೀನೇ ತಗೊಂಡ್ ಹೋಗು ಅಂತ ಹೇಳ್ತಾ ಇದ್ರು. ಇಲ್ಲ, ಈ ಕಡೆ ಅಣ್ಣ ಬರೋದಿದ್ರೆ ಕಳ್ಸಿ ಅಂತ ನಾನು ಹೇಳಿದ್ದೆ. ಇಲ್ಲ, ಫ್ರೀ ಇದ್ದಾಗ ಒಂದಿನ ಬಂದ್ ಹೋಗು ಅಂತ ಹೇಳಿದ್ರು. ಹೇಗೂ ನಾನ್ ಮಧ್ಯಾಹ್ನ ಹೋಗಿದ್ದೆ ಅಲ್ವಾ, ಒಂದು ಫಂಕ್ಷನ್ಗೆ ಹೋಗಿದ್ದೆ. ಹಾಗೆ ಅಮ್ಮ ಮನೆಗ್ ಹೋಗ್ ಬಂದ್ರೆ ಆಯ್ತು ಅಂತ ಬಂದಿರೋದು. ಫಂಕ್ಷನ್ ಬಂದು ನಮ್ಮನೆ ಪಕ್ಕದ ಮನೆಯಲ್ಲೇ ಆಗಿತ್ತು, ತುಂಬಾ ದೂರ ಏನಲ್ಲ. ಲಾಸ್ಟ್ ಟೈಮ್ ನಾನ್ ಹೇಳಿದ್ದೆ, ಇಲ್ಲಿ ಇವಾಗ ಟವರ್ ಆಗತ್ತೆ, ಮೊಬೈಲ್ ನೆಟ್ವರ್ಕ್ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ. ಹಾಗಾಗಿ ಇಲ್ಲಿ ಎಲ್ಲ ರಸ್ತೆ ಅಗ್ದಿರುವಂತದ್ದು, ಹಾಗಾಗಿ ಬಸ್ ಕೂಡ ಬರ್ತಾ ಇಲ್ಲ ಇಲ್ಲಿ. ಇವತ್ತು ಟೂ ವೀಲರ್ ಅಲ್ಲಿ ಬಂದು ಸಾಕ್ ಸಾಕಾಗೋಯ್ತು ನನ್ಗಂತೂನು.
ಹಾಯ್ ನವಿಲೆ,
ಬಾ ನಮ್ಮನೆಗೆ. ಇಲ್ಲಿ ದಾರಿನಲ್ಲಿ ನಮ್ಗೆ ಒಂದು ನವಿಲ್ ಕೂಡ ಸಿಕ್ತು. ಹಾಗೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡೆ. ಯಾವಾಗ್ಲೂ ಸಾಮಾನ್ಯವಾಗಿ ಅಮ್ಮನ್ ಮನೆಗೆ ಬರುವಾಗ ಕಾರಲ್ಲಿ ಬರ್ತಾ ಇದ್ವಿ. ಎಷ್ಟೋ ವರ್ಷಗಳೇ ಆಗಿತ್ತೇನೋ ನಾವು ಟೂ ವೀಲರ್ ಅಲ್ಲಿ ಬರ್ದೇನೆ. ಸಾಕ್ ಸಾಕಾಗೋಯ್ತು ಇವತ್ತಿನ ದಿನ, ಯಾಕಾದ್ರೂನು ಟೂ ವೀಲರ್ ಅಲ್ಲಿ ಬಂದು ಅಂತ ಅನಿಸ್ತು. ಏನಕ್ಕೆ ಅಂತಂದ್ರೆ ರಸ್ತೆ ಅಷ್ಟೊಂದು ಸರಿಯಾಗಿಲ್ಲ ಅಲ್ವಾ, ಫುಲ್ ಜಂಪ್ ಆಗ್ತದೆ ಬೈಕಲ್ಲಿ. ನಮ್ಮನೆಯವ್ರ ಬೈಕು ಕೂಡ ಅಷ್ಟೊಂದು ಸರಿಯಾಗಿಲ್ಲ, ಫುಲ್ ಜಂಪ್ ಆಗ್ತದೆ ಈ ಬೈಕ್ ಬಂದು. ಇವಾಗ ನಾವು ಅಮ್ಮನ್ ಮನೆ ಹತ್ರ ಇದೀವಿ. ಗಾಡಿನ ಇಲ್ಲಿ ಇಟ್ಬಿಟ್ಟು ಹಳ್ಳ ದಾಟ್ಕೊಂಡು ಹೋಗ್ತೀವಿ. ಹೆಂಗಿತ್ತು ಟೂ ವೀಲರ್ ಪ್ರಯಾಣ?
ಸಾಕಾಗೋಯ್ತಪ್ಪ, ಕಾರೇ ತರಬೇಕಾಗಿತ್ತು.
ನಾನು ಬೆಳಿಗ್ಗೆ ರೆಡಿಯಾಗಿ ಪೂಜೆಗೆ ಹೋಗಿದ್ದೆ ಪಕ್ಕದ ಮನೆದು. ಅಲ್ಲೇನು ವಿಡಿಯೋ ಮಾಡಲಿಲ್ಲ, ಮುಖನೂ ತೊಳೆದಿಲ್ಲ. ಅಲ್ಲಿಂದ ಸೀದಾ ಅಮ್ಮನ ಮನೆಗೆ ಬಂದು ಅಲ್ವಾ ರೀ. ಹಿಡಿತ್ರ ಮೊಬೈಲು. ಹಳ್ಳದಲ್ಲಿ ಇವಾಗ ನೀರೇನಿಲ್ಲ. ಮಾರ್ಚ್ ಏಪ್ರಿಲ್ ಮೇನಲ್ಲೆಲ್ಲ ಇಲ್ಲಿ ನೀರ್ ಇರೋದಿಲ್ಲ. ಈ ಕಡೆ ರೂಟಲ್ಲಿ ಓಡಾಡೋದಿಲ್ಲ ಅಮ್ಮ ಮನೆಯವರು, ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸ್ಲಿಲ್ಲ. ಅಮ್ಮ ಮನೆ ಹತ್ರಕ್ಕೆ ಗಾಡಿ ಬರ್ತದೆ, ಇನ್ನ ಒಂದು ರೋಡಲ್ಲಿ ಬಂದ್ರೆ ಏನಂತಂದ್ರೆ ಇನ್ನ ಸ್ವಲ್ಪ ಸಮಯ ಬೇಕಾಗ್ತದೆ. ನಾವು ಹೀಗೆ ಹೊರಡೋರ್ ಇದ್ವಿ, ಹಾಗಾಗಿ ಇಲ್ಲೇ ಅಂದ್ರೆ ಯಾವ ರೂಟ್ ಹತ್ರ ಆಗತ್ತೆ ಅಲ್ಲಿಂದ ಬಂದಿರುವಂತದ್ದು. ನಾವು ಬರುವಷ್ಟರಲ್ಲಿ ಅಮ್ಮ ಮನೆಯಲ್ಲಿ ಗೆಸ್ಟ್ ಕೂಡ ಇದ್ರು. ಯಾರು ಅಂತಂದ್ರೆ ನಮ್ಮ ಅಮ್ಮನ ಅಜ್ಜಿ ಮನೆ ಮಾವ, ಅಜ್ಜಿ ಮನೆ ಮಾವನ್ ಮಗ ಎಲ್ಲಾನು ಅಮ್ಮಂದು ಗೃಹ ಪ್ರವೇಶಕ್ಕೆ ಕರೆಯೋದಕ್ ಬಂದಿದ್ರು. ನಮ್ಮನೆಗೂ ಕೂಡ ಇವತ್ತು ಹೋಗಿದ್ರು, ಆದ್ರೆ ನಾನೇ ಇರ್ಲಿಲ್ಲ ಮನೆಯಲ್ಲಿ, ನನ್ಗ್ ಗೊತ್ತೇ ಇರ್ಲಿಲ್ಲ ಅವ್ರು ಬರೋದು. ಮೊದ್ಲಿಗ್ ನಮ್ಮನೆಗ್ ಹೋಗಿದ್ರು, ನಾನೊಂದು ಫಂಕ್ಷನ್ ಅಟೆಂಡ್ ಮಾಡೋದಕ್ ಹೋಗಿದ್ದೆ ಅಲ್ವಾ, ಹಾಗೆ ಕಾರ್ಡ್ ಇಟ್ಬಿಟ್ಟು ಹೋಗಿದ್ರು. ಬಂದ ನಂತರ ಮತ್ತೆ ನಾನೇನು ವಿಡಿಯೋ ಮಾಡಿಲ್ಲ, ಯಾಕೆಂತಂದ್ರೆ ಅಮ್ಮನ ಅಜ್ಜಿ ಮನೆ ಮಾವ ಎಲ್ಲ ಕುತ್ಕೊಂಡಿದ್ರು ಅಂತ. ಎಲ್ ನೋಡಿದ್ರು ಹಸಿರ್ ಹಸಿರಲ್ವಾ, ಇಷ್ಟು ಬೇಸಿಗೆನಲ್ಲೂ ನೋಡಿ ಎಲ್ ನೋಡಿದ್ರು ಗ್ರೀನರಿ ನೋಡ್ಬೋದು ನಮ್ಮೂರಲ್ಲಿ. ತೋಟಕ್ಕೆಲ್ಲ ನೀರ್ ಸಾಕಾಗ್ತಾ ಇದೆಯಂತೆ. ತನ್ವಿ ಮೇಲ್ಗಡೆ ಹತ್ಕೊಂಡು ಕುತ್ಕೊಂಡಿದ್ದಾಳೆ. ತನ್ವಿಗೆ ನಾನೊಂದು ಸರ ತಂದಿದ್ದೆ ಅಲ್ವಾ, ತೋರ್ಸು ಮಮ್ಮಿ ಅಂತ ಹೇಳ್ತಾ ಇದ್ಲು ನನ್ನ ಹತ್ರ. ಹಾಗೆ ತನ್ವಿಗೆ ಸರ ಕೂಡ ಹಾಕೊಟ್ಟೆ, ಅತ್ತಿಗೆಗೆ ತಂದಂತಹ ಪರ್ಸ್ ಕೂಡ ಕೊಟ್ಟೆ, ಅಮ್ಮಂಗೆ ಒಂದು ಬ್ಯಾಗ್ ತಂದಿದ್ದೆ ಅದು ಕೂಡ ಕೊಟ್ಟೆ.
ತನ್ವಿ ಪಕ್ಕ ನಿಂತಿರೋದು ಅನಿರುದ್ಧ್, ನನ್ನ ಅಕ್ಕನ್ ಮಗ. ತೇಜಸ್ ಬಂದು ಅವ್ರ ಅಜ್ಜಿ ಮನೆಗ್ ಹೋಗಿದ್ದಾನೆ, ಉಳ್ಕೊಂಡ್ ಬರೋದಕ್ ಹೋಗಿದ್ದಾನೆ. ಹೋಗಿ ತುಂಬಾ ದಿನ ಆಯ್ತಂತೆ. ಹಾಗೇನೆ ಇವನು ಬಂದು ಪ್ರಥಮ್, ಪಕ್ಕದ ಮನೆ ಪಾಪು ಇವನು. ಇವನು ಇವಾಗ 2ನೇ ಕ್ಲಾಸು 1ನೇ ಕ್ಲಾಸು ನನ್ಗೆ ಅಷ್ಟೊಂದು ಸರಿಯಾಗಿ ನೆನ್ಪಿಲ್ಲ. ತುಂಬಾ ಗುಂಡ್ ಗುಂಡ್ಕಿದ್ದಾನೆ. ನನ್ಗೆ ಇವನನ್ ಕಂಡ್ರೆ ತುಂಬಾ ಇಷ್ಟ. ಅವನ್ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾಯ್ತು. ಹಾಗೆ ಅದಕ್ಕೆ ಟೀ ಮಾಡ್ಕೊಟ್ರು. ಇಲ್ಲೇ ನಾನ್ ನಿಂತ್ಕೊಂಡು ಮಾತಾಡ್ತಾ ಇದ್ದೆ. ಹಾಗೆ ಅಮ್ಮನ ಅಜ್ಜಿ ಮನೆ ಮಾವ ಎಲ್ಲ ಹೋದ್ರಲ್ವಾ, ಹೋಗಿದ್ದೆ ತನ್ವಿ ಚಾಪೆಲ್ಲ ಮಡ್ಸ್ಬಿಟ್ಟು ಒಳಗಡೆ ಇಟ್ಟು ಬರ್ತಾ ಇದ್ದಾಳೆ ನೋಡಿ. ತುಂಬಾ ಚೂಟಿ ಇದ್ದಾಳೆ ತನ್ವಿ. ನಮ್ಮನೆಯವ್ರು ಹೇಳ್ತಾ ಇದ್ರು, ತನ್ವಿ ಎಷ್ಟ್ ಕೆಲ್ಸ ಮಾಡಿದ್ಲು ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಹಾಗೆ ಅವ್ರ ಮಮ್ಮ ಎತ್ಕೊಂಡು ಓಡಾಡ್ತಾ ಇದ್ರು. ಅದ್ಕೆ ನನ್ಗೆ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿ ಇಟ್ಟಿದ್ರಲ್ವಾ, ಅದನ್ನೆಲ್ಲ ನೋಡ್ದೆ. ಹಾಗೆ ಬ್ಲೌಸ್ ಎಲ್ಲ ಹಾಕೊಂಡು ಕೂಡ ನೋಡ್ದೆ, ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇದೆಯೋ ಇಲ್ವೋ ಅಂತ. ನಾನೊಂದು ಚಿಕ್ಕ ಕಣ್ಣಿಡಿ ಬೆನ್ನಿಗೆ ಅಂತ ಹೇಳಿದ್ದೆ, ಪುಟ್ಟದಾಗಿಡಿ ಅಂತ ಹೇಳಿದ್ದೆ. ನನ್ ತುಂಬಾ ವೀಕ್ ಇರೋದ್ರಿಂದ ತೀರಾ ದೊಡ್ಡ ದೊಡ್ಡ ಬ್ಲೌಸಿಗೆಲ್ಲ ಕಣ್ಣಿಟ್ಬಿಟ್ರೆ ಚಂದ ಕಾಣಿಸೋದಿಲ್ಲ. ಹಾಗಾಗಿ ಬ್ಲೌಸು ಕೂಡ ತಗೊಂಡಿದ್ದಾಯ್ತು. ತನ್ವಿ ನಿಮ್ಗೆಲ್ಲರಿಗೂನು ಪ್ಲೇನ್ ಕಿಸ್ ಕೊಡ್ತಾ ಇದ್ದಾಳೆ. ಅಮ್ಮ ಮನೆಗೆ ಹೋದಾಗ ಸಾಮಾನ್ಯವಾಗಿ ನನ್ ವಿಡಿಯೋಗೆ ವಾಯ್ಸ್ ಓವರ್ ಏನಕ್ ಕೊಡ್ತೀನಿ ಅಂತಂದ್ರೆ, ಹೋಗೋದೇ ಅಪರೂಪ ಅಲ್ವಾ, ಏನಾದ್ರೂ ತೀರಾ ಪರ್ಸನಲ್ ವಿಷಯಗಳನ್ನೆಲ್ಲ ಮಾತಾಡ್ತಾ ಇರ್ತೀವಿ. ನಮ್ಮನೆಯವ್ರು ಬಂದು ವಿಡಿಯೋ ಮಾಡ್ತಾ ಇರ್ತಾರೆ, ಹಾಗಾಗಿ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ಬೇಕಾಗತ್ತೆ. ತನ್ವಿ ನಾವೆಲ್ಲ ಬಂದಿದ್ವಿ ಅಲ್ವಾ, ಹಾಗಾಗಿ ತುಂಬಾ ಜೋಶಲ್ಲಿದ್ದಾಳೆ, ಓಡಾಡ್ತಾ ಇದ್ದಾಳೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನಿಮ್ಗೂ ಕೂಡ ಅಮ್ಮನ್ ಮನೆಯ ವ್ಲಾಗ್ ಅನ್ನ ನೋಡಿ ಸರ್ಪ್ರೈಸ್ ಆಗಿರ್ಬಹುದು, ಏನಿದು ಇದ್ದಕ್ಕಿದ್ದಾಗೆ ಅಮ್ಮ ಮನೆಗ್ ಹೋಗ್ಬಿಟ್ಟಿದಾರಲ್ವಾ ಅಂತ. ನನ್ಗೂ ಕೂಡ ಬರೋ ಐಡಿಯಾ ಇರ್ಲಿಲ್ಲ. ಬೆಳಿಗ್ಗೆ ಅದಕ್ಕೆ ಕಾಲ್ ಮಾಡ್ಬಿಟ್ಟು ಬಂದ್ಬಿಡು ಬ್ಲೌಸ್ ಅನ್ನ ತಗೊಂಡ್ ಹೋಗುವಂತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಹೋಗಿದ್ದಾಗಿತ್ತು. ಅಡ್ಕೆ ಎಲ್ಲ ಒಣಸಿಟ್ಟಿದ್ದಾರೆ ಇಲ್ಲಿ. ಮಳೆ ಬಂದಾಗ ಅದನ್ನೆಲ್ಲ ಎತ್ತಿ ಒಳಗಡೆ ಇಡ್ಬೇಕು. ಇಲ್ಲಿ ಅಮ್ಮ ಎಮ್ಮೆಗೆ ಒಂದು ಸೀರೆ ಕಟ್ಟಿಟ್ಟಿದ್ರು, ಬಿಸ್ಲೆಲ್ಲ ತಾಕ್ತದೆ ಅಂತ. ತನ್ವಿ ನೋಡಿ ಎಮ್ಮೆಗೆ ಹಾಳಿ ಏನೋ ಹಾಕೋದಕ್ ಹೋಗಿದ್ದಾಳೆ ತಿನ್ನೋದಕ್ಕೆ. ಅವಳಿಗೆ ಸ್ವಲ್ಪ ಪ್ರಾಣಿಗಳೆಲ್ಲ ಕಂಡ್ರೆ ಇಷ್ಟ, ಈ ಎಮ್ಮೆ, ಹಸುವಿನ ಕರು ಎಲ್ಲಾನು. ಇಲ್ಲಿ ಬಿದ್ದಂತಹ ಹುಲ್ಲೆಲ್ಲ ಹೆಕ್ಬಿಟ್ಟು ತಿನ್ನಿಸ್ತಾ ಇದ್ಲು ಅಲ್ಲಿ ಹೋಗ್ಬಿಟ್ಟು. ಖುಷಿಗೆ ತನ್ವಿ ಡಾನ್ಸ್ ಮಾಡ್ತಾ ಇದ್ದಾಳೆ. ಅವ್ರ ಮಮ್ಮನ ಹತ್ರ ಹೇಳ್ತಾ ಇದ್ಲು, ಪ್ಲೀಸ್ ಮಮ್ಮ ನಾನು ಕೂಡ ನಿಮ್ ಜೊತೆ ಬರ್ತೀನಿ ಅಂತ. ಕರ್ಕೊಂಡ್ ಬರೋದು ದೊಡ್ಡ ವಿಷಯ ಅಲ್ಲ, ಅವಳು ಇರೋದಿಲ್ಲ ರಾತ್ರಿ ಹೊತ್ತೆಲ್ಲಾನು. ಚಿಕ್ಕ ಮಕ್ಳಲ್ವಾ, ಅಂದ್ರೆ ತುಂಬಾ ಜೋರಾಗೆಲ್ಲ ಅಳೋದಕ್ ಸ್ಟಾರ್ಟ್ ಮಾಡಿದ್ರೆ ನಮ್ಗೂನು ಕೂಡ ಭಯ ಅಂತ ಅನ್ಸತ್ತೆ. ಹಾಗಾಗಿ ನಾನು ಕರ್ಕೊಂಡ್ ಬರೋದಿಲ್ಲ. ಅದ್ಕೆ ಹತ್ರ ನೀವು ಬರುವಾಗ್ಲೇ ಕರ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ ಬರ್ತೀನಿ. ಅದ್ಕೆ ಕೂಡ ಇತ್ತೀಚೆಗೆ ತುಂಬಾ ಬ್ಯುಸಿ ಇದ್ದಾರೆ. ಒಂದಿಷ್ಟು ಫಂಕ್ಷನ್ಗಳಿದೆಯಂತೆ, ಸ್ವಲ್ಪ ಬಟ್ಟೆ ಕೂಡ ಇದೆ ಸ್ಟಿಚ್ ಮಾಡೋದು, ನನ್ ಬ್ಲೌಸ್ ಎಲ್ಲ ಹೊಲ್ಕೊಳ್ಬೇಕು, ಹಾಗೆ ಅಮ್ಮನ್ ಬ್ಲೌಸ್ ಎಲ್ಲ ಹೊಲ್ಕೊಡ್ಬೇಕು ಅಂತ ಹೇಳ್ತಾ ಇದ್ರು. ಅವ್ರ ಅಮ್ಮ ಮನೆ ಕಡೆನೂ ಕೂಡ ಫಂಕ್ಷನ್ ಎಲ್ಲ ಇದೆ, ಹಾಗೆ ನಮ್ ಕಡೆನೂ ಕೂಡ ಇದೆ. ಅದ್ಕೆಲ್ಲ ಹೋಗ್ಬೇಕಲ್ವಾ, ಸೀರೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ರು. ನಾವು 3:45ಗೇನೋ ಹೊನ್ನಾವರ ಬಿಟ್ಟಿದ್ವಿ. ಅಮ್ಮನ್ ಮನೆಗೆ ಬರುವಷ್ಟ್ರಲ್ಲಿ 4:40 ಆಗ್ಬಿಟ್ಟಿತ್ತು. ನಾನ್ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ, ಕಾರಲ್ಲಿ ಬಂದ್ರೇನೆ ಸ್ವಲ್ಪ ಬೇಗನೆ ಬಂದು ತಲುಪಬಹುದಲ್ವಾ ಟೂ ವೀಲರ್ಗಿಂತ ಅಂತ. ಇನ್ನೇನ್ ಮನೆಗ್ ಹೊರಡೋದೇನೆ. ಅಮ್ಮ ನನ್ಗೆ ಬ್ಲೌಸ್ ಎಲ್ಲ ಕೊಡ್ತಾ ಇದ್ರು. ಅಕ್ಕಂದು ಒಂದು ಬ್ಲೌಸ್ ಪೀಸ್ ಇತ್ತಂತೆ, ಅಕ್ಕ ಕೊಟ್ಬಿಡು ಆ ಕಡೆ ಎಲ್ಲಾದ್ರೂ ಬಂದ್ರೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ರು. ಹಾಗೆ ಗಿಡದಲ್ಲಿ ಬದ್ನೆಕಾಯಿ ಆಗಿತ್ತಂತೆ, ನನ್ಗೆ ಬದ್ನೆಕಾಯಿ ಕೂಡ ಕೊಟ್ರು, ಒಂದು ಮಾವಿನಕಾಯಿ ಕೂಡ ಕೊಟ್ರು. ಮಾವಿನಕಾಯಿ ಸಾರ್ ಮಾಡ್ಕೊಂಡು ಊಟ ಮಾಡು ಅಂತ. ಅಣ್ಣ ನೀರ್ ಮಷೀನ್ ಆನ್ ಮಾಡೋದಕ್ಕೆ ಕೆಳಗಡೆ ಹೋಗಿದ್ರು, ಬರ್ತಾ ಇದ್ದಾರೆ ನೋಡಿ. ಹಾಗೆ ನಮ್ಮನೆಯವರು ಅಣ್ಣನ್ ಜೊತೆ ಒಂದು ಸೆಲ್ಫಿ ತಗೊಳ್ತೀನಿ ಅಂತ ಹೊರಗಡೆ ಹೋಗಿದ್ರು. ಅದ್ಕೆ ಒಂದ್ 2-3 ಸೀರೆನ ತಂದಿದ್ರು. ನನ್ಗೆ ಸೀರೆ ಎಲ್ಲ ತೋರಿಸ್ತಾ ಇದ್ರು, ಗಿಫ್ಟ್ ಕೊಡೋದಕ್ಕೆ ಅಂತ ಒಂದ್ 2 ಸೀರೆ ತಗೊಂಡಿರುವಂತದ್ದು ಅದ್ಕೆ. ಇನ್ನ ಒಂದ್ ಬಂದು ಅವರಿಗೆ ಅಂತ ತಗೊಂಡಿರೋದು. 3 ಸೀರೆ ಕೂಡ ನೋಡ್ದೆ, ಚೆನ್ನಾಗಿತ್ತು, ಇಷ್ಟ ಆಯ್ತು ನನ್ಗೆ. ತನ್ವಿ ಇನ್ನೇನ್ ನಾವ್ ಹೊರಡ್ತೀವಿ ಅಂತ ಅವಳಿಗೆ ಗೊತ್ತಾಯ್ತಲ್ವಾ, ಹಾಗಾಗಿ ನಮ್ಮನೆಯವ್ರ ಕಾಲ್ ಮೇಲೆ ಕೂತ್ಕೊಂಡು ನಾನು ಕೂಡ ಬರ್ತೀನಿ ಅಂತ ಅಳೋ ಮುಖ ಮಾಡ್ಕೊಂಡಿದ್ಲು. ನಾವ್ ಬರೋ ಟೈಮ್ಗೆ ಅವಳಿಗೆ ನಿದ್ದೆನೆ ಬಂದ್ಬಿಡ್ತು. ಆಮೇಲೆ ಅದ್ಕೆ ಹೆಗಲ್ ಮೇಲೆ ಹಾಕೊಂಡಿದ್ರು, ಅಲ್ಲೇ ನಿದ್ದೆ ಮಾಡ್ಬಿಟ್ಟಿದ್ಲು ತನ್ವಿ. ಅಣ್ಣನ್ ಜೊತೆ ಮತ್ತೆ ಅದ್ಕೆ ಜೊತೆ ಏನೋ ಮಾತಾಡ್ತಾ ಇದ್ದೆ, ಏನೋ ಡಿಸ್ಕಷನ್ ನಡೀತಾ ಇತ್ತು ಇಲ್ಲಿ. ಇವಾಗ ನಾನು ಮನೆಗ್ ಹೊರಡೋ ಟೈಮ್ ಕೂಡ ಬಂತು. ಜಾಸ್ತಿ ಹೊತ್ತಿದ್ದಿಲ್ಲ ನಾನು, ಒಂದು ಮುಕ್ಕಾಲ್ ಗಂಟೆ ಇದ್ನೇನೋ ಅಷ್ಟೇನೆ. ಏನಕ್ಕೆ ಅಂತಂದ್ರೆ ನನ್ಗೆ ಇನ್ನ ಒಂದ್ ಕಡೆ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಹೊರಟ್ಬಿಟ್ಟೆ ಅಲ್ಲಿಂದ. ಹೊನ್ನಾವರದಿಂದ ಅಮ್ಮನ್ ಮನೆ ಒಂದು ಮುಕ್ಕಾಲ್ ಗಂಟೆ ಅಷ್ಟೇನೆ. ನೀವು ಮತ್ತೆ ಕೇಳ್ಬೋದು, ಯಾಕ್ ವಿದ್ಯಾ ಉಳ್ದಿಲ್ಲ, ಹಾಗೆ ಬಂದ್ಬಿಟ್ರಿ, ಹೋದ್ರಿ ಬಂದ್ರಿ ಅಂತ. ನಾನ್ ಆವಾಗ್ಲೇ ಹೇಳ್ದಾಗ್ಲೇ ಫ್ಯಾಮಿಲಿಯಲ್ಲಿ ತುಂಬಾ ಫಂಕ್ಷನ್ ಇದೆ, ಎಲ್ಲದಕ್ಕೂ ಕೂಡ ಹೋಗ್ಬೇಕು, ಹಾಗಾಗಿ ಅಮ್ಮ ಮನೆಯಲ್ಲಿ ಉಳ್ದಿಲ್ಲ ನಾನು. ಹಾಗೆ ಅಮ್ಮಂಗೆಲ್ಲ ಬಾಯ್ ಹೇಳ್ಬಿಟ್ಟು ನಾನು ಅಲ್ಲಿಂದ ಹೊರಟೆ. ಹೋಗ್ಬೇಕು ಅಮ್ಮ ಮನೆಗೆ ಉಳಿಯೋದಕ್ಕೆ ಒಂದಿನ, ಯಾವಾಗ ಅಂತ ಗೊತ್ತಿಲ್ಲ, ನೋಡೋಣ. ಮೇನಲ್ಲಿ ಬರ್ತೀನಿ ಅಂತ ಹೇಳಿದ್ದೀನಿ. ನನ್ನ ಅಕ್ಕ ಹೋದಾಗ ಒಂದಿನ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ, ನೋಡೋಣ ಯಾವಾಗ ಅಂತ.
ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ.
ಹೊರಟಿದ್ದೀವಿ ಈಗ.
ಬನ್ನಿ.
ಬೈಕ್ ತಗೊಂಡು ಹೋಗ್ಬೇಕು.
ನನ್ಗೆ ಇವತ್ತೇನ್ ಹೊರಡುವಾಗ ಬೇಜಾರಂತ ಅನ್ಸ್ಲಿಲ್ಲ. ಏನಕ್ಕೆ ಅಂತಂದ್ರೆ ನಾನ್ ಬಂದಿದ್ದು ಒಂದ್ ಮುಕ್ಕಾಲ್ ಗಂಟೆ ಇದ್ದೆ ಹೊರಟ್ಬಿಟ್ಟೆ ಅಲ್ವಾ. ನನ್ನ ಅಮ್ಮ ಮನೆಯಲ್ಲಿ ಒಂದಿನ ಅಥವಾ 2 ದಿನ ಇದ್ದಾಗ ಮತ್ತೆ ಮಾರನೇ ದಿನ ಮನೆಗೆ ಹೊರಡುವಾಗ ಬೇಜಾರು ನನ್ಗೆ. ಹಾಗೆ ಮಾತಾಡ್ಕೊಂಡು ಹೊರಟ್ವಿ. ಸಂಜೆಯ ಪ್ರಯಾಣ ಚೆನ್ನಾಗಿರುತ್ತೆ, ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇರ್ತದಲ್ವಾ, ಏನೋ ಒಂಥರ ಖುಷಿ ನನ್ಗೆ ಸಂಜೆಯ ಪ್ರಯಾಣ. ಹಸುಗಳೆಲ್ಲ ಮೇವು ತಿಂದು ಮನೆ ಕಡೆ ಹೊರಟಿದೆ. ನಮ್ಮ ಮನೆಯವರಿಗೆ ಮಂಕಿ ಹತ್ರ ಸ್ವಲ್ಪ ಕೆಲ್ಸ ಆಯ್ತು, ಅದನ್ನು ಕೂಡ ಮುಗಿಸ್ಕೊಂಡು ಹೊರಟ್ವಿ ನಾವು. ಸ್ವಲ್ಪ ಲೇಟೇ ಆಯ್ತು, ಮನೆಗ್ ಬಂದು ತಲುಪೋಷ್ಟ್ರಲ್ಲಿ 8 ಗಂಟೆ ಆಗಿತ್ತು. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.